ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರುತ್ತೆ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ನೋಡಮ್ಮ ಅಂತ. ಎಲ್ಲರೂ ಹೆಂಗಿದ್ದೀರ? ಆರಾಮ್ ಇದ್ದಿರಲ್ಲ? ನಾವು ಭೀ ಆರಾಮ ಇದ್ದೀವಿ ನೋಡ್ರಿ. ಬರ್ರಿ, ಇವತ್ತು ಸ್ಪೆಷಲ್ ಆದ ಸಂಡೇ ಅದ. ಸಂಡೇ ದಿನ ನಾವೆಲ್ಲ ಏನೇನು ಮಾಡಕತ್ತೀವಿ, ಏನು ಏನು ಸುದ್ದಿ ಅಂತ ಕೇಸಿಂದ್ರೆ ಎಲ್ಲರೂ ನೋಡಕತ್ತಿರತ್ತೆ. ನಾನು ನೋಡ್ರಿ ಬೋಂಡಾ ಮಾಡೋ ಸಲುವಾಗಿ ಏನು ಮಾಡ್ಕೊಂಡೀನಿ ಅಂದ್ರೆ ಮೈದಾ ಹಿಟ್ಟು ಸೋಸ್ಕೊಂಡಿನಿ, ಮತ್ತಂದ್ರೆ ಏನು ಮಾಡೀನಿ ಕಡ್ಲೆ ಹಿಟ್ಟನ್ನ ಸೋಸ್ಕೊಂಡಿನಿ. ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಮೊಸರು ಸ್ವಲ್ಪ ಉಪ್ಪು ಹಾಕಿ ಎರಡು ಮಿಕ್ಸ್ ಮಾಡ್ಕೆಸಿನ ತಿನ್ನ ಸೋಡಾ ಹಾಕಿ ಚಂದನದ ಗಟ್ಟಿಯಾಗಿ ನಾದ್ಕೋಬೇಕು. ಮಸ್ತ್ ಅನ್ನದ ಟೇಸ್ಟಿ ಆದ ಬೋಂಡ ರೆಡಿ ಆತಾವ ನೋಡಿ. ನಾನೀಗ ಹ್ಯಾಂಗೆ ಮಾಡ್ತೀನಿ ಅಂತ ಮತ್ತೆ ನಾ ಆಮ್ಯಾಗ ತೋರಿಸ್ತೀನಿ ನೋಡ್ರಿ. ನಾ ಏನು ಮಾಡತ್ತೀನಿ ಅಂದ್ರೆ ಬೋಂಡ ಮಾಡಕತ್ತೀನಿ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದ್ರೆ ಕಡ್ಲೆ ಹಿಟ್ಟು ಮೈದಾ ಹಿಟ್ಟು ಚಂದನತ ಏನಂತ ಸೋಸ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೆ. ಈಗ ಇದ್ರಾಗ ನಾ ಏನು ಹಾಕಿನಿ ಅಂದ್ರೆ ಮೊಸರು ಹಾಕೀನಿ, ಉಪ್ಪು ಹಾಕೀನಿ, ಸ್ವಲ್ಪ ತಿನ್ನ ಸೋಡಾ ಹಾಕೀನಿ. ಇದಕ್ಕೆ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಚಂದನತಿಗೆ ನಾ ಮಿಕ್ಸ್ ಮಾಡ್ಕೋತೀನಿ. ಆಮ್ಯಾಗ ಇದ್ರಾಗ ಸ್ವಲ್ಪ ನೀರು ಹಾಕಿಸಿಂದ್ರೆ ಚಂದನತ ಗಟ್ಟಿಯಾಗಿನೂ ನಾದ್ಕೋಬೇಕು ನೋಡ್ರಿ. ಯಾವ ಟೈಮ್ ನಾದ್ಕೊಂಡು ಬಜ್ಜಿ ಹಿಟ್ಟಿರ್ತಂದ್ರೆ ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಈ ಕಡೆ ಪೂರಾ ಅಳಸ್ ಭೀ ಅಲ್ಲ, ಈ ಕಡೆ ಪೂರಾ ಗಟ್ಟಿ ಭೀ ಅಲ್ಲ, ನಾರ್ಮಲ್ ಟೆಂಪ್ರೇಚರ್ದಾಗ ಏನು ಮಾಡ್ಬೇಕಂದ್ರೆ ಇದು ಚಂದನತ್ತ ನಾದ್ಕೋಬೇಕು ನೋಡ್ರಿ. ಈಗ ನಾನು ನೋಡ್ರಿ ಇದಕ್ಕೆ ಈಗ ಮಸ್ತನತ ಈಗ ಚಂದನತ ಈಗ ನಾದ್ಕೊಂಡು ನೋಡ್ರಿ. ಈ ಹದಕ್ಕೆ ನಾದ್ಕೊಂಡು ನೋಡ್ರಿ. ಈಗ ಬಜ್ಜಿಗೆ ಹೆಂಗಿರ್ತದೆ ನೋಡ್ರಿ, ಸೇಮ್ ಆ್ಯಸ್ it is ಅದ್ರ ಅದ್ರ ಪ್ರಕಾರ ನಾನು ನಾದ್ಕೊಂಡು ನೋಡ್ರಿ. ಇದಕ್ಕೆ ಚಂದನತ ಮಿಕ್ಸ್ ಮಾಡ್ಕೊಂಡಿನಿ. ಇದಕ್ಕೊಂದು ತಾಸು ಎರಡು ಮೂರು ತಾಸು ಏನು ಮಾಡ್ತೀನಿ ಅಂದ್ರೆ ರೆಸ್ಟ್ ಮಾಡಕ್ಕೆ ಬಿಟ್ಟು ಬಿಡ್ತೀನಿ ನೋಡ್ರಿ. ಈಗ ಬೆಳಗ್ಗೆ ಟೈಮ್ ಅದವ್ರು ಎಲ್ಲರೂ ಹೇಳತ್ತನ ಪರ್ಫೆಕ್ಟ್ ಆಗ್ಬಿಡತ್ತದು. ನಾನು ನೋಡ್ರಿ ಈಗ ಇಷ್ಟು ಬಟ್ಟೆ ಒಕ್ಕೊಂಡು ನೋಡ್ರಿ, ಎರಡು ಬಕೆಟ್ ಬಟ್ಟೆ ಅವ ನೋಡ್ರಿ, ಫುಲ್ ಒಕ್ಕೊಂಡಿನಿ ನಾ. ಈಗ ಇಲ್ಲಿ ಸಿಟ್ಟಿನಿ ಪ್ಲಸ್ ಇಲ್ಲಿ ಸಿಟ್ಟಿನಿ, ಮೂರು ಬಕೆಟ್ನು ತುಂಬ್ಕೊಂಡಿನಿ. ನೀರು ಹೊಂಟಾವಲ್ರಿ ಚಂದ ವಾಶ್ರೂಮದು ಎಲ್ಲ ತೊಳ್ಕೊಂಡ್ಬಿಟ್ಟಿನಿ ನೋಡ್ರಿ. ಮತ್ತಂದ್ರೆ ಇನ್ನೇ ಇಲ್ಲಿ ಬಿಳಿ ಬಟ್ಟೆಗಳು ಅಲ್ರಿ, ನಾನು ತಿಕ್ಕೋದಾಗಲ್ಲ, ನನ್ನ ಕೈ ಬ್ಯಾನೆ ಇರತ್ತದ ಬಿಟ್ಟಿನಿ. ಸಂತೋಷ ಅಂದ್ರೆ ನಾನೇ ತಿಕ್ತೀನಿ ಇರ್ಲಿ ಬಿಡು ಅಂತ ಕೇಸಿನ. ಸೊ ಈ ಬೆಳಗ್ಗೆ ಬೆಳಗ್ಗೆ ಇಷ್ಟೆಲ್ಲ ಕೆಲಸ ಅದ ನೋಡ್ರಿ. ಅವ್ರು ಮೂರು ಮಂದಿ ಇನ್ನೂ ಮನ್ಕೊಂಡಾರ ನೋಡ್ರಿ. ಈಗ ಸಂತೋಷ್ ಮಕ್ಕೊಂಡಾನ, ಮಿಕ್ಕು ಮಕ್ಕೊಂಡಾನ, ಚಿಕ್ಕು ಮಕ್ಕೊಂಡಾನ. ನಂದು ಎದ್ದು ಇಷ್ಟು ಅರ್ಧ ಕೆಲಸನೇ ಐತೆ ನೋಡ್ರಿ ನಂದು. ನಾನು ನೋಡ್ರಿ ಈಗ ಬೆಳಗ್ಗೆದು ಎಷ್ಟೆಲ್ಲ ಕೆಲಸ ಮಾಡ್ಕೊಂಡೇನಿ. ಎದ್ ಕೇಸಿಂದ್ರ ಬೋಂಡಾ ಸಲುವಾಗಿ ಎಲ್ಲ ಕಲಸಿ ಮಾಡಿ ಹಿಟ್ಟು ಮಾಡಿ ಇಟ್ಬಿಟ್ಟೀನಿ. ಮತ್ತಂದ್ರೆ ಬಟ್ಟೆ ಇದ್ದು ಎರಡು ಬಕೆಟ್ ಬಕ್ಕಳಷ್ಟು ಬಟ್ಟೆ ಇದ್ದು ಅವಿಷ್ಟು ಬಟ್ಟೆ ಹಿಂಡ್ದ ಇನ್ನೊಂದು ಬಕೆಟ್ ಅವು ಸಂತೋಷ ನಾ ಮಾಡ್ತೀನಿ ಇರ್ಬಿಡು ಅಂಬಿಕಾಲತ್ತ ಬಿಳಿ ಬಟ್ಟೆ ನನ್ನ ಕೈಲಿ ತಿಕ್ಕೋದಾಗಲ್ಲ, ತಿಕ್ಕಿದ್ರೆ ಕೈ ಬ್ಯಾನಿ ಆಗ್ಬಿಡ್ತದೆ ನನಗೆ. ಹಂಗಾಗಿ ಕೆಸಿಂದ್ರ ಅದಕ್ಕೆ ಏನು ಮಾಡ್ತೀನಿ ಈಗ ಅಂದ್ರೆ ಸ್ವಲ್ಪ ಗರಂ ನೀರು ಮಾಡಿ ನಿರ್ಮ ಹಾಕಿ ನೆನೆ ಇಟ್ಟು ಬಿಡ್ತೀನಿ. ಆಮೇಲೆ ಮಧ್ಯಾಹ್ನ ಟೈಮ್ನಾಗ ಬೇಕಾದ್ರೆ ಹಿಂಡ್ಕೊಲಕ್ಕೆ ಸಂತೋಷ. ಈಗ ನೋಡ್ರಿ ಅವ್ರು ಮೂರು ಮಂದಿ ಮನ್ಕೊಂಡಾರ ನೋಡ್ರಿ. ಇವನು ಮನ್ಕೊಂಡಾನ, ಸಂತೋಷನು ಮಕ್ಕೊಂಡಾನ, ಮಿಕ್ಕುನು ಮನ್ಕೊಂಡಾನ. ಈಗ ಮೂರು ಮಂದಿ ಅಪ್ಪ ಮಕ್ಕಳಿಗೆ ಮನ್ಕೊಂಡಾರ ನೋಡ್ರಿ ಈಗ ಅವರು. ಈಗ ಒಂದು ಟ್ರಿಪ್ ಹಾಕೀನಿ ಒಣಗ್ಲಕ್ಕೆ ಬಟ್ಟೆ, ಅದು ಒಣಗ್ಬೇಕು. ಇನ್ನೊಂದು ಟ್ರಿಪ್ ಹಾಕಿಸಿನ ಫಸ್ಟ್ ಒಯ್ದು ಹೊರಗೆ ಬಟ್ಟೆ ಹಾಕ್ತೀನಿ. ಭಾವಿ ಹಾಕಲಿಲ್ಲ ಅಂದ್ರೆ ಇಲ್ಲಾಂದ್ರೆ ಮಧ್ಯಾಹ್ನ ಹಾಕ್ಬಿಡ್ತೀನಿ. ಮತ್ತೇನು ಮಾಡ್ಕೋತೀನಿ ಅಂದ್ರೆ ಉಳ್ಕಿದ ಕೆಲಸ ಅವರಿ ಒಂದಿಷ್ಟು ವಿಡಿಯೋ ಎಡಿಟಿಂಗ್ ಮಾಡ್ಕೋಬೇಕು, ವಿಡಿಯೋ ಪಬ್ಲಿಷ್ ಮಾಡಬೇಕು, ಅವೆಲ್ಲ ನಾ ಮಾಡ್ಕೋತೀನಿ ನೋಡ್ರಿ. ನೀವೆಲ್ಲರಿಗೂ ವಿಡಿಯೋ ಹೆಂಗೆ ಅನ್ಸ್ಲತ್ತದ, ಏನು ಏನು ಸುದ್ದಿ ಅಂತ ಕೆಲಸ ನನಗೆ ನೀವು ಎಲ್ಲರೂ ಹೇಳ್ರಿ.
ನಾನು ನೋಡ್ರಿ ಏನಂತಾರ ಬೆಳಗ್ಗೆದು ಬೋಂಡ ಸಲುವಾಗೆಲ್ಲ ಹಿಟ್ಟು ಕಲಸಿಟ್ಟ, ಬಟ್ಟೆ ಒಗದ ಎಲ್ಲ ಮಾಡ್ದೆ, ವಿಡಿಯೋ ಎಡಿಟ್ ಮಾಡ್ಕೋತ ಏನು ಮಾಡ್ದೆ ನಾನು ಮಕ್ಕೊಂಬಿಟ್ರೆ ನನಗೆ ನಿದ್ದೆ ಹತ್ತು ಬಿಡ್ತು. ತೋ ಇರೋದೇ ಒಂದು ರೂಮ್ ಅದ ರೀ, ಕೆಲಸ ರೀ ಏನು ಮಾಡಲಿ, ಗರಂ ಗರಂ ವಡ ಅವ್ರು ಎದ್ವಾಗ ಮಾಡ್ಕೊಡ್ಬೇಕಂತ ಕೇಸಿಂದ್ರ ನಾನು ಏನು ಮಾಡ್ದೆ ಸುಮ್ ಗಪ್ಪಾಗಿ ವಿಡಿಯೋ ಎಡಿಟ್ ಮಾಡ್ಕೊತ ಮಕ್ಕೊಂಬಿಟ್ರೆ ನನಗೂ ಅಲ್ಲೇ ನಿದ್ದೆ ಹತ್ಬಿಟ್ಟದ. ಟೈಮ್ ಎಷ್ಟಾಗ್ಯದ ಗೊತ್ತಾಗಿ ಚಲೋ ಈಗ ಹನ್ನೊಂದುವರೆ ಹನ್ನೆರಡು ಆಲಕ್ಕೆ ಹೊಂಟದ್ರಿ ಟೈಮ. ನಾ ಮನ್ಕೊಂಡು ನೋಡ್ರಿ, ಇವ್ರು ಮೂರು ಮಂದಿ ಎದ್ದಾರ್ರಿ. ಇವ್ರು ಮೂರು ಮಂದಿ ಎದ್ದು ಏನು ಮಾಡ್ಯಾರ ಗೊತ್ತದ? ಈಗ ನೋಡು, ಅವ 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 ಫೋನ್ ತೊಗೊಂಡಾನೆ, ಈಗ ಒಂದು ಅವ್ನ ಸಾಲಿದೇನೋ ಬಂದು ತವ ನೋಡ್ಯಾನ. ಇವ ಅಂದರ ಮಸ್ತನತ್ತ ಕೂತ್ಕೇಸಿಂದ್ರ ಈ ಮೂರು ಮಂದಿ ಏನು ಮಾಡ್ಯಾರ ಅಂದ್ರೆ ಮ್ಯಾಗಿ ಮಾಡ್ಯಾರ. ನನಗೆ ವಾಸನ ಹೊಂಟದ, ನನಗೆ ಅವಾಗ ಎದ್ದಿನ ನನಗೆ ಎಬ್ಸಿಲೇರಿ ಅವ್ರು ಮಕ್ಕೊಲ ಮಕ್ಕೊಂಡ್ರ ಮಕ್ಕೊಲಾಗ ಬಿಡು ಅಂತ ಕೇಸಿನ. ಮನೆಗಿಂದ ಈಗಿನ ಹಾಸಿಗೆ ನೋಡ್ರಿ, ಈಗ ನಮ್ಮ ಮನೆಗಿಂದ ಹಾಸಿಗೆ ಹಿಂಗೆ ಅದ. ನಾ ಈಗಿನ ಎದ್ಕೆಸ ಮತ್ತು ನಾ ಮುಖದ್ದು ತಕೊಂಡ ಎಲ್ಲ ಮಾಡ್ದೆ. ಮ ನೋಡಿ ಚೆಲ್ಲಬೇಡ, ನೀರು ಚೆಲ್ಲಬೇಡ. ಈಗ ಒಗ್ದಿ ಬಟ್ಟಿ ಇಸು ಇಲ್ಲಿ ಇಟ್ಟಿ ನೋಡ್ರಿ, ಯಾಕಂದ್ರೆ ಭಾವಿ ಅರಲ್ರಿ ಅವ್ರು ಹಾಕ್ಯಾರ ಹೊರಗೆ. ಹಂಗಂತ ಕೆಸ ಟ್ಯಾವೆಲ ಗಿವೆಲ ಅಲ್ಲಿ ಇಲ್ಲಿ ಹಾಕಿದ, ಯಾಕಂದ್ರೆ ಸ್ನಾನ ಆದ್ಬೇಕು ಇವ್ರಿಗೆ ಬೇಕಂತ ಕೇಸಂದ್ರೆ ಈಗ ಒಗ್ದಿ ಬಟ್ಟಿಗೆ ಈ ಕಡೆ ಇಟ್ಟಿ ನೋಡ್ರಿ. ಇಷ್ಟು ಬಾಂಡೆ ಅದು ಎಲ್ಲ ಚಂದ ಶಿಸ್ತನ್ನದು ತೊಳೆದು ಎಲ್ಲ ಮಾಡಿ ಇಟ್ಟಿನಿ. ಇಲ್ಲಿ ನೋಡ್ರಿ, ಈಗ ನಂಗೆ ಎದ್ರಪ್ಲೆ ಹಾಕೊಂಡು ಬಂದ ಸಂತೋಷ ತಿನ್ನು ತಿನ್ನೋ ದಿನ ತಿಂದಿಲ್ಲ, ಅವಲ್ಲ ಆಮೇಲೆ ತಿಂತೀನಿ ಅಂತಂದ. ಈಗ ಮ್ಯಾಗಿ ಮಾಡ್ಯಾರ. ಈಗ ಏನೇ ಹೇಳಪ್ಲೇನಿ. ಇಲ್ಲಿ ನೋಡ್ರಿ ಹೊರಗಿನ ವಾತಾವರಣ ನೋಡ್ರಿ, ಈಗ ಫುಲ್ಲು ಮಳಿ ಬಂದಂಗೆ ಆಲತ್ತದ. ಹೊರಗೆ ನೋಡ್ರಿ ಮೌಸಮ್ ನೋಡಿದ್ರೆ ಹಿಂಗದ, ಮಳಿ ಬರಂಗ ಆಲಕತ್ತದ. ಇಲ್ಲಿ ನೋಡಿದ್ರೆ ಹಿಂಗದ ನೋಡ್ರಿ. ಈಗ ಈಗ ಒಂದು ಸ್ವಲ್ಪ ನಾಷ್ಟನೇ ಮಾಡಿಬಿಡಮ್ಮ. ಈಗ ನಾಷ್ಟ ಆದ್ಬೇಕ ಮಧ್ಯಾಹ್ನ ಊಟಕ್ಕೆ ಏನು ಮಾಡಮ್ಮ ಅಂದ್ರೆ ಬೋಂಡ ಮಾಡಮ್ರಿ. ನಮ್ಮ ಮನೆ ಹಿಂಗದ ನೋಡ್ರಿ. ನಾನು ನೋಡ್ರಿ ಈಗ ಚಟ್ನಿ ಮಾಡ್ಲಕತ್ತೀನಿ ಬೋಂಡ ಸಂಗಟೆ. ಯಾವ ಚಟ್ನಿ ಮಾಡ್ಲತ್ತೀನಿ ಅಂದ್ರೆ ಶೇಂಗಾ ಪುಟಾಣಿದು ಮೊಸರಿನ ಚಟ್ನಿ ಮಾಡ್ಲತ್ತೀನಿ ನೋಡಿ. ಅದಕ್ಕೋಸ್ಕರ ನಾ ಶೇಂಗಾ ತೊಗೊಂಡಿನಿ, ಪುಟಾಣಿ ತೊಗೊಂಡಿನಿ, ಮೊಸರು ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಮೆಣ್ಸಿಕಾಯಿ ತೊಗೊಂಡಿನಿ ರೀ, ಮತ್ತಂದ್ರೆ ಉಪ್ಪು. ಇವಿಷ್ಟು ಹಾಕೇಸಿಂದ್ರೆ ಚಂದನತೆಗೆ ನಾನು ಮಿಕ್ಸಿ ಮಾಡ್ಕೋತೀನಿ ನೋಡ್ರಿ. ನಾ ಈಗ ಮಸ್ತನತಿಗೆ ಚಟ್ನಿ ಪೀಸ್ಕೊಂಡಿನಿ. ಶೇಂಗಾ, ಪುಟಾಣಿ, ಮೊಸರು, ಉಪ್ಪು ಮತ್ತಂದ್ರೆ ಕೊತ್ತಂಬರಿ, ಮೆಣ್ಸಿಕಾಯಿ ಎಲ್ಲ ಹಾಕಿಸಿ ಚಂದ ಇದಕ್ಕೆ ಈಗ ನಾ ಪೀಸ್ಕೊಂಡಿನಿ. ಇಲ್ಲಾಂದ್ರೆ ಕರಿಬೇವು ತೊಗೊಂಡಿ ನೋಡಿ. ಬಾಜು ಮನೆ ಎರಡೇ ಡೆಂಟಲ್ ಕೊಟ್ಟಿರೋದ್ರಾಗ ಮುರ್ದಿ ನೋಡ್ರಿ, ಇದನ್ನು ಹಾಕ್ಬೇಕಂತ ಕೇಸಿನ ಎರಡೇ ಎರಡು ಪೀಸ್ ಕೊಟ್ಟಿದ್ರು ತೆಗೆದ್ ಕೇಸಿನ ಕಟ್ ಮಾಡಿ ಇಟ್ಟಿನಿ. ಇದ್ರಾಗ ಅಂದ್ರೆ ಎಣ್ಣೆ ಹಾಕಿಟ್ಟಿನಿ ಬೋಗಣ್ಯಾಗ. ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಇದ್ರಾಗ ಸಾಸ್ವಿ ಹಾಕ್ಲತ್ತೀನಿ ನೋಡ್ರಿ. ಈಗ ಸಾಸ್ವಿ ಜೀರಿ ಹಾಕಿ ಚಂದನದಿಗೆ ಚಟಪಟ ಇದು ಆಲಿ. ಆಮೇಲೆ ಇದ್ರಾಗ ಏನು ಹಾಕ್ತೀನಿ ಅಂದ್ರೆ ಇದು ನಾ ಮಾಡ್ಕೊಂಡಂತ ಏನಿದಲ್ರಿ ಚಟ್ನಿ, ಇದು ನಾ ಇದ್ರಾಗ ಹಾಕೋತೀನಿ ನೋಡ್ರಿ. ಈಗ ನೋಡ್ರಿ ಈಗ ಮಸ್ತನತ ಟೇಸ್ಟಿ ಆದಂಥ ಚಟ್ನಿ ಈಗ ರೆಡಿ ಆಗ್ಯದ ನೋಡ್ರಿ. ಈಗ ಬೋಂಡ ಜೊತೆ ಹಿಂಗೆ ಇರ್ಬೇಕು ಹೌದಲ್ರಿ, ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಇರ್ತದೆ ನೋಡ್ರಿ ಇದ್ರದ್ದು. ಈಗ ನಾ ಬೋಂಡ ಸಲುವಾಗಿ ಹಿಟ್ಟು ನಾದ್ ಇಟ್ಟಿದ್ದಲ್ರಿ, ಹಿಟ್ಟು ಕಲಸಿಟ್ಟಿದ ಅದನ್ನು ಮಸ್ತನತ ನೆಂದದ. ಈಗ ಎಣ್ಣೆ ಗರಂ ಮಾಡಕ್ಕಿಟ್ಟಿನಿ, ಚಟ್ನಿನೂ ರೆಡಿ ಆಗ್ಯದ. ಈಗ ಏನು ಮಾಡ್ತೀನಿ ಅಂದ್ರೆ ಜಲ್ ಜಲ್ದಿ ಈಗ ಬೋಂಡ ರೆಡಿ ಮಾಡ್ಕೋತೀನಿ ನೋಡ್ರಿ. ಹೊರಗೆ ನೋಡ್ರಿ ಮಳಿ ಅಂದ್ರೆ ಮಳಿ ಹೊಂಟದ, ಮಸ್ತನತ ಮಳಿ ಹೊಂಟದ. ಮಳಿ ಜೊತೆ ಏನಂದ್ರೆ ಗರಂ ಗರಂ ಬೋಂಡ ನಡ್ದದ ನೋಡ್ರಿ ಈಗ.
ನೋಡ್ರಿ, ಬೋಂಡ ನಡವ ಮನ್ಯಾಗ ಬೋಂಡಗಳು.
ಹ್ಮ್ ಫಸ್ಟ್ ಟೈಮ್ ಇಷ್ಟು ಚಂದ ಆಗ್ಯಾವ ನೋಡ್ರಿ, ಹೌದಿಲ್ಲ? ಯಾವಾಗ ಬಿ ನಾ ಮಾಡ್ತೀನಿ ಇಲ್ಲ ಅಂತ ಹೇಳ್ತಿಲ್ಲ, ಆದ್ರ ಒಂದ್ ಹಿಟ್ಟಳಸಾತಿತ್ತು, ಇಲ್ಲಾಂದ್ರೆ ಜಾಸ್ತಿ ಗಟ್ಟಿ ಆಗ್ಬಿಡ್ತಿತ್ತು, ಇಲ್ಲಾಂದ್ರೆ ಹಸಿ ಬಿಸಿ ಏನ್ರ ಒಂದ್ ಆತಿತ್ತು, ಹೌದಿಲ್ಲ ಶ್ರೀ?
ಹ್ಮ್.
ಬಟ್ ಈ ಸಲ ಮಾತ್ರ ಎಕ್ದಮ್ ಟೇಸ್ಟಿ, ಎಕ್ದಮ್ ಸೂಪರ್ ಡೂಪರ್ ಆಗ್ಲಕತ್ತದ. So I am so happy. ನಾ ಒಳ್ಳೆ ಹುಡುಗಿ ಇದ್ದೀನಿ. ನಮ್ಮ ಮಮ್ಮಿ, ನಮ್ಮ ಪಪ್ಪ, ನಮ್ಮ ಅತ್ತಿ ಮಾವ ನನ್ನ ಮ್ಯಾಗ ಪ್ರೌಡ್ ಫೀಲ್ ಮಾಡ್ತಾರೆ, ನಮ್ಮ ಸೊಸಿ ನಮ್ಮ ಮಗಳು ಎಷ್ಟು ಚಂದ ಚಂದ ಅಡುಗೆ ಮಾಡ್ತಾಳ ಅಂತ ಕೇಸಿನ. ಯಾಕಂದ್ರೆ ಗೊತ್ತದ ರೀ, ನಮ್ಮ ಮಮ್ಮಿ ನಮ್ಮ ಪಪ್ಪ ಮನ್ಯಾಗ ಕೆಲಸ ಮಾಡೋರ್ ಹರಾರ್. ಕೆಲವೊಂದ್ ಜನ ಕನ್ಸ್ತಿರ್ಬೇಕು ಇವ್ರು ಏನು ಏನ್ ಸುದ್ದಿ. ನಮ್ಮ ಮನ್ಯಾಗ ಅಡ್ಗೆ ಮಾಡೋರ್ನ ಬಟ್ಟಿ ಭಾಂಡೆ ಕೆಲಸ ಎಲ್ಲ ನಮ್ಮ ಮಮ್ಮಿ ಪಪ್ಪ ಮನ್ಯಾಗ ಮಾಡೋರ್ ಹರ ರೀ. ನಮ್ಮ ಮನ್ಯಾಗ ನಮ್ಮ ಮಮ್ಮಿ ನಮ್ಮ ಪಪ್ಪ ನನಗೆ ಎಂದೂ ಯಾವ್ದು ಕೆಲಸ ಹಚ್ಚಿಲ್ಲ. ಹೌದ್ ಹಚ್ಚಾರೇನ್ ಶ್ರೀ ಹೇಳು? ಯಾಕಂದ್ರೆ ಇವ್ರು ಎಲ್ಲ ಕಿರಾಯಿ ಇದ್ದಿರು ಗೊತ್ತು. ಆದರ್ ಆದರ್ ನಮ್ಮ ಅತ್ತಿ ನಮ್ಮ ಮಾಮ ಕೂಡ ನನಗೆ ಏನು ಹಚ್ಚಂಗಿಲ್ಲ. ನಮ್ಮ ಅತ್ತಿನೂ ಅದೇ ಅಂತಾರ, ಇಲ್ ಬಿಡವ ಅಲ್ಲಿ ಬಿ ಮಾಡೇ ಬರ್ತಿ, ಇಲ್ ಬಂದ್ ಏನ್ ಮಾಡ್ತಿ ಅಂತ ಅಂತಾರ, ಹೌದೇ? ನಮ್ಮ ಅತ್ತಿ ಏ ಒನ್ ಅತ್ತಿ ಹರ ನೋಡ್ರಿ ನಮ್ಮ ಅತ್ತಿ. ಈಗ ಊರಿಗೆ ಬಂದ ನೆಕ್ಸ್ಟ್ ಟೈಮ್ ಬೋಂಡ ಮಾಡ್ತೀನ್ರಿ. ನಮ್ಮ ಮನಿಗ್ ಹೋದ್ರ ಜಾಸ್ತಿ ಇಡ್ಲಿ ದೋಸಾನೇ ಮಾಡ್ತೀನ್ರಿ. ಯಾಕಂದ್ರ ಎಲ್ಲರಿಗೂ ಅದೇ ಇಷ್ಟ. ನಮ್ಮ ಮನಿಗ್ ಹೋದಂದ್ರ ಇಡ್ಲಿ ದೋಸಾ ಬೋಂಡ ಖತ್ತ ಇಂತ ಇಂಥವೇ ಜಾಸ್ತಿ ಮಾಡ್ತೀನಿ, ಬಿರಿಯಾನಿ ಚಿಕನ್ ಗಿಕನ್. ಯಾಕಂದ್ರ ಅವ್ರ ಅಂತಾರ, ನೀ ಬಂದಾಗ ಇವೆಲ್ಲ ಮಾಡೋದವ, ಇಲ್ಲಂದ್ರ ನಾವ್ ಏನ್ ಮಾಡೋದು, ರೊಟ್ಟಿ ಪಲ್ಯ ಮಾಡ್ಬಿಡ್ತೀವಿ ನೋಡಂತಾರ ಅವ್ರು ಸೀದಾ. ಎಷ್ಟು ಚಂದ ಕಾಣಿಸ್ಲತ್ತ ನೋಡಿ ಶ್ರೀ, ಎಷ್ಟು ಕ್ಯೂಟ್ ಕಾಣಿಸ್ಲತ್ತಾವ ಈಗ ನೋಡ್ರಿ. ಈಗ ಎಷ್ಟು ಟೇಸ್ಟಿ, ಎಷ್ಟು ಮಸ್ತ್ ಕಲರ್ ಕಾಣಿಸ್ಲತ್ತದ ನೋಡ್ರಿ ಈಗ. ವಾವ್, ಸೂಪರ್, ಎಕ್ದಮ್ ಮಸ್ತ್. ಹೊರಗೆ ಮಳಿ ಹೊಂಟದ್ರ ಜೊತೆ ಗರಂ ಗರಂ ಬೋಂಡ ಚಟ್ನಿ ಜೊತೆ ತಿಂದರೆ ಎಕ್ದಮ್ ಸ್ವರ್ಗಾನೇ ನೋಡ್ರಿ. ಮತ್ತೆ ಇಲ್ಲಿ ಇನ್ನೊಂದ್ ಸ್ವಲ್ಪ ಇಲ್ಲಿ ಹಿಟ್ಟದ, ಇದನ್ನು ಮಾಡ್ಕೋಬೇಕು. ಇಲ್ಲಿ ನೋಡ್ರಿ ಚಟ್ನಿ ನೋಡ್ರಿ ಎಷ್ಟು ಚಂದ ಕಾಣಿಸ್ಲತ್ತದ. ಬರ್ರಿ ಎಲ್ಲರೂ ನಮ್ಮ ಮನಿಗೆ ಊಟಕ್ಕ. ನೋಡ್ರಿ ಎಲ್ಲ ಹಾಸಿಗೆ ತೆಗದ್ ಎಲ್ಲ ತೆಗದ್ ಕೆಸಿನ ಚಂದನ ಕಸ ಗುಡ್ಸ್ಯಾರ. ಮೂರು ಮಂದಿ ಕಲ್ತ್ ಕೆಸಿನ್ರ. ಒಬ್ಬ ಅವೆಲ್ಲ ಚಪ್ಪಲ್ ಸೆಟ್ ಮಾಡಿ ಇಟ್ಟಾನ, ಒಬ್ಬ ಅಂದ್ರೆ ಕಸ ಗುಡ್ಸ್ಯಾನ, ಒಬ್ಬ ಹಾಸಿಗೆ ತೆಗ್ದಾನ. ಮನಿ ಎಲ್ಲ ಸ್ವಚ್ಛ ಆಗ್ಯದ ನೋಡ್ರಿ ಈಗ ಆಲ್ರೆಡಿ. ಆದ್ರ ಬಟ್ಟಿ ಒಣಗ್ಸಿಲ್ಲ, ಯಾಕಂದ್ರ ಮಳಿ ಹೊಂಟದಲ್ರಿ ಹೊರಗ, ಭಾಬಿನೂ ಒಣಗ್ಸ ಅಂತ ಕೆಸೆ ಬಟ್ಟಿನ ಇಲ್ಲೇ ಕುಂತವ ಒಗ್ದಿನ ಎಲ್ಲ ಆಗ್ಯದ ಸ್ವಚ್ಛನತೆ. ಈಗ ಏನ್ ಮಾಡ್ಬೇಕಂದ್ರೆ ಇವಿಷ್ಟು ಬಟ್ಟಿ ಮಡ್ಚಿಡ್ಬೇಕ್ರಿ. ನಾ ಆಮ್ಯಾಗೆ ಮಡ್ಚಿಡ್ತೀನಿ. ಇವಿಸ್ ಭಾಂಡೆ ಅಂದ್ರೆ ನಾಷ್ಟ ಆದ್ಬೇಕು, ಮತ್ತೆ ವಾಪಸ್ಸೇ ಮಾಡ್ಕೋತೀನಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಮಸ್ತ್ ಅನ್ನತ್ತ ಎಕ್ದಮ್ ಟೇಸ್ಟಿ ಟೇಸ್ಟಿ ಆದಂತ ವಡ ರೆಡಿ ಆಗ್ಲಕತ್ತಾವ ನೋಡ್ರಿ. ಹೆಂಗ್ ಆಗ್ಲಕತ್ತದ ಅಂತ ನೀವು ನನಗೆ ಎಲ್ಲರೂ ಹೇಳ್ಬೇಕು ನೋಡ್ರಿ. ಫಸ್ಟ್ ಟೈಮ್ ಇಷ್ಟು ಕ್ಯೂಟ್ ಆಗಿ ಮಾಡಕತ್ತೀನಿ. ಸೊ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಕತ್ತದ ನೋಡಿ. ನಿಮ್ಮೆಲ್ಲರಿಗೆ ಹ್ಯಾನ್ಸ್ ಹೆಂಗ್ ಅನ್ಸ್ಲಕತ್ತದ ಅಂತ ಹೇಳ್ರಿ. ಹೊರಗಂದ್ರೆ ಮಸ್ತ್ ಮಳಿ ಹೊಂಟದ. ಸಂತೋಷ ಅವ್ರು ಏನೋ ಒಂದ್ ತರ್ತೀನಿ, ಏನ್ ತರ್ತಾರೋ ಗೊತ್ತಿಲ್ಲ, ತೊಗೊಂಬರ್ತೀನಿ. ಏನೋ ಒಂದ್ ಕೆಸ ಹೊರಗೆ ಹೋಗ್ಯಾರ, ನೋಡಾಮ್ರಿ ಅವ್ರು ಏನ್ ತರ್ತಾರೆ ಏನ್ ಬಿಡ್ತಾರೆ ನೋಡ್ರಿ. ಇನ್ನೊಂದು ಟ್ರಿಪ್ ಹಾಕಿನಿ, ಈಗ ಒಂದು ಟ್ರಿಪ್ ಇಲ್ಲಿ ಮಾಡ್ಕೊಂಡು ನೋಡ್ರಿ. ಈಗ ಇನ್ನೊಂದು ಟ್ರಿಪ್ ಹಾಕಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಎಲ್ಲಕ್ಕಿಂತ ಫಸ್ಟ್ ಈಗ ಶಿವನ್ಯಾಗ ಹಾಕ್ಕೊಡ್ತೀನಿ. ಯಾಕಂದ್ರೆ ಅವ್ರು ಭೀ ಏನು ಭೀ ಮಾಡಿದ್ರೆ ಪಾಪ ನಮ್ಮ ಬುಕ್ಕಳಷ್ಟು ಚಂದ ಹಾಕ್ಕೊಡ್ತಾರೆ ಅವ್ರು ಭೀ. ಸೊ ಈಗ ಅವ್ರಿಗೆ ಹಾಕ್ಕೊಡ್ತೀನಿ ನೋಡ್ರಿ ನಾ ಈಗ. ಇಲ್ಲಿ ರೆಡಿ ಆಗ್ಯದ. ಇದೇನು ಮಾಡೀನಿ ಅಂದ್ರೆ ಶಿವನ್ಯಾಗೋಸ್ಕರ ಪ್ಲೇಟ್ ಹಚ್ಚೀನಿ ನೋಡ್ರಿ. ಇದನ್ನ ಈಗ ಅವ್ರಿಗೆ ಒಯ್ದು ಕೊಸಿಂದ ಚಿಕ್ಕು ಒಯ್ದು ಕೊಡ್ತಾನೆ. ನೀವು ಒಯ್ದು ಕೆಸಿನ ಕೊಡು ಮಮ್ಮ. ಪ್ರಣವ್ ಹೊರಗೆ ಏನಲ್ಲ, ಅವ್ನಿಗೆ ಒಯ್ದು ಕೆಸಿನ್ರ ಕೊಡು. ಇದು ಎಲ್ಲರೂ ಕಲ್ತ್ ಕೆಸಿನ್ರ ಊಟ ಮಾಡ. ಮತ್ತ ಮಸ್ತ್ ಬಿಸಿ ಬಿಸಿ ಬೋಂಡಾ ಮಾಡಿ ನೋಡ್ರಿ, ಮತ್ತಂದ್ರ ಚಟ್ನಿ, ಮತ್ತಂದ್ರ ರೈಸ್ ಎಲ್ಲ ಅದ ನೋಡ್ರಿ.
Bonda.
ಬರ್ರಿ ಎಲ್ಲರೂ ಕಲ್ತ್ ಕೆಸಿನ್ರ ಊಟ ಮಾಡಮ.
ನೋಡ್ರಿ, ನಾವು ಬೋಂಡ ತಿನ್ನತ್ತೀವಿ ಈಗ. ಚಟ್ನಿ ಮಾತ್ರ ಖತರ್ನಾಕ್ ಮಾಡಕ್ಕ.
So beautiful, so elegant, just looking like a wow.
ಹ್ಮ್.
ಹಂಗೆ ಚಿಕ್ಕಿಗೆ ಬಾಯಿ ಮಾತು ಬರಲ್ಲ ಅವಾಗಿಂದ ಮಮ್ಮಿ ಜಲ್ದಿ ಕೊಡು, ಮಮ್ಮಿ ಜಲ್ದಿ ಕೊಡು. ಹೆಂಗಲ್ಲತ್ತಿ ಚಿಕ್ಕು ಸ್ಮೆಲ್ ಹೆಂಗೆ ಹೊಂಟಿತ್ತು?
Gaba
ಹ್ಮ್ ಹ್ಮ್ ಒಂದು ಫೇಸ ಕಾಣಿಸಲಾಗ್ಯದ ಅಲ್ಲಿ ಲ್ಯಾಪ್ಟಾಪ್ ಅಲ್ಲ. ಮತ್ತೆ ನಾವು ಪಿಕ್ಚರ್ ನೋಡ್ತೀವಿ. ಯಾವ ಪಿಕ್ಚರ್ ನೋಡ್ತೀವಿ ಶ್ರೀ?
ಯಾವ್ದಿಲ್ಲ ಬಿಡು.
ಮುಂಜಾನೆ ಮ್ಯಾಗಿ ಮಾಡ್ತಿಂದಾರ ಇಲ್ಲ ತೋರ್ಸ್ ತೋರ್ಸ್ ಯಾವ ಪಿಕ್ಚರ್?
ಕಂಜೂರಿಂಗ್ ಕಣ್ಣಪ್ಪ.
ಮುಂಜಾನೆ ಮ್ಯಾಗಿ ತಿಂದು ಇದೊಂದ ಬೋಂಡ ತಿನ್ಲತ್ತೀನಿ ನೋಡ್ರಿ. ಬಾರಿ ಮಸ್ತ್ ಅನ್ನತ್ತ ಶಿಸ್ತನತ್ತ ಸಂಡೇ ಸ್ಪೆಷಲ್ ಶ್ರಾವಣ ಸ್ಪೆಷಲ್ ಬೋಂಡ ತಿನ್ನೋ ಬರ್ರಿ ಎಲ್ಲರೂ ಕಲ್ದಿಗೆಸಿನ. ನೋಡ್ರಿ ಎಲ್ಲರೂ ಊಟ ಅದು ಮಾಡ್ಬೇಕ. ಎಲ್ಲರೂ ಸ್ವಲ್ಪ ಫೋನ್ಯಾಗ ಮಾತಾಡ್ಕೇಸಿ ಎಲ್ಲರೂ ಮಕ್ಕೊಂಡ್ಬಿಟ್ಟಿದ್ವಿ ಸ್ವಲ್ಪ ಮೂವಿ ನೋಡ್ಕೋತ. ವಾಪಸ್ ಎಲ್ಲರೂ ಎದ್ದೀವಿ. ಈಗ ಸಂಜೆ ಆಗ್ಲಾಕತ್ತ ಟೈಮ್ ಈಗ ಆರು ಆಗ್ಲಾಕತ್ತ ನೋಡ್ರಿ. ನಾ ಏನು ಮಾಡೀನಿ ಅಂದ್ರೆ ಈಗ ಚಾ ಮಾಡಕ್ಕಿಟ್ಟಿನಿ. ಈಗ ಮಿಕ್ಕು ಹಂಗೆ ಒಂದೊಂದು ಒಯ್ದು ತಿಲ್ಲತನ. ಮತ್ತು ಅದ್ರ ಆಮ್ಯಾಗ ಅದೇ ಪ್ಲೇಟ್ ತೊಗೊಂಡು ತಿನ್ಕೋತ ಕೂತಾನ ಅದ್ರ ಮ್ಯಾಗಿಂದು ಬೋಂಡ ಮ್ಯಾಗಿಂದು. ಈಗ ನಾ ಏನು ಮಾಡೀನಿ ಅಂದ್ರೆ ಚಾ ಇಟ್ಟಿನಿ ಅವ್ವ, ಮತ್ತು ಹಾಲು ಹುಡ್ದು. ಈಗ ಮತ್ತೆ ಹಾಲು ಹುಡ್ದು ನೋಡ್ರಿ. ಈಗ ಈಗ ಏನಲ್ಲತ್ತೆ ನಾವು ಏನು ನಮಗೇನು ಇಟ್ಟಿ ಹಾಲು ಕೊಡ್ಲಕತ್ತಾರೋ ಏನು ಮಾಡಕತ್ತಾರೋ ಅವ್ರ ದುಕಾನ್ದವ್ರೀಗ. ಸಂತೋಷ ಅಲ್ಲದೆ ಬೆಳಗ್ಗೆಡ್ದು ಚಾನೇ ಕುಡ್ದಿಲ್ಲ. ಸ್ವಲ್ಪ ಚಾ ಮಾಡಂದ್ರೆ ಈಗ ಮಾಡಕ್ಕಿಟ್ಟಿದೀಗ. ತಲೆ ಖರಾಬ್. ಮಳೆ ಬರೋದು ಹೋಗೋದು ಮತ್ತು ಮತ್ತೆ ಮಾಡನ್ ಮಾಡಾಗ್ಯದ ನೋಡ್ರಿ. ಮತ್ತು ಈಗ ಇಷ್ಟು ಭಾಂಡೆ ಇಷ್ಟು ಭಾಂಡೆ ತೊಳ್ಕೊಬೇಕು, ಬಟ್ಟೆ ಒಣಗಿಸ್ಬೇಕು. ಇನ್ನು ಭಾಬಿಂದೇ ಬಟ್ಟೆ ಅವ ಇನ್ನು ಹೊರಗೆ. ಇವರೆಲ್ಲ ತೆಳಗೆ ಆಡ್ಲತ್ತಾರ ನೋಡ್ರಿ. ಮಿಕ್ಕ ಇಲ್ಲೇ ಏನ ಚಿಕ್ಕು ತೆಳಗೆ ಆಡತ್ತನ. ಇದು ನೋಡಿ ಹಾಲು ಉಡಿತು ನೋಡಿ ಮಡಸ್ ಮಾರಿ. ವಾಪಸ್ಸೆ ನೋಡ್ರಿ ಸ್ವಲ್ಪ ಕರಿ ಚಾ ಇಟ್ಟಿ ನೋಡ್ರಿ. ಒಂದು ತಲೆ ಬನ್ನಿ ಅಲ್ಲತ್ತದಲ್ಲ ತನ್ನ ಕರಿ ಚಾ ಇಟ್ಟಿನಿ. ಈಗ ಹಾಲಿನ ಚಾ ಮಾಡ್ಬೇಕಂದ್ರೆ ಹೊಡೆದೈತೆ ನೋಡ್ರಿ ಇದು ಮಡಸ್ ಮಾರಿದ್ದು ಇದು.
ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲರೂ ಚಹಾ ಕುಡ್ಲಿತ್ತಾರ ನೋಡ್ರಿ. ನಾ ಜಾಪಳಕಾಯಿ ತಿನ್ಲತ್ತೀನಿ.
ಹಾಲಿನ ಚಾ ಮಾಡ್ಬೇಕಂದ್ರೆ ಹಾಲೇ ಹೊಡೆದೋಯ್ತು ಹಂಗೆ. ಅದಕ್ಕೆ ವಾಪಸ್ ಕರಿ ಚಾ ಮಾಡ್ದೆ. ಇದು ಮನ್ಯಾಗ ಎಲ್ಲರದು ಮೂಡ್ ಫುಲ್ ಆಫ್ ಆಫ್ ಅದ. ಯಾಕೆ ಆಫ್ ಆಗ್ತದ ಸಂಡೇ ದಿನ ಗೊತ್ತಿಲ್ಲ ನೋಡ್ರಿ ನನಗೆ. ಬಾಕಿ ದಿನ ಮಸ್ತ್ ಇರ್ತಾರೆ ಎಲ್ಲರೂ. ಸಂಡೇ ಬಂದ್ರೆ ಎಲ್ಲರೂ ಕುಂಡ್ಯಾಗ ಬೇರೆ ಇಳಿದು ಬಿಡ್ತದ ಮನ್ಯಾಗ. ಹಿಂಗದ ನೋಡ್ರಿ ನಮ್ಮ ಮನ್ಯಾಗ ಎಲ್ಲರದು. ಬರ್ರಿ ಎಲ್ಲರೂ ಕಲ್ತ್ ಚಾ ಕುಡಿಯಮ್ಮಂತ. ನೋಡ್ರಿ ಈಗ ಬ್ಯಾಳಿ ಸಾರು ಮಾಡಕ್ಕೆ ಈಗ ತೊಗರಿ ಬೇಳೆ ಹಾಕಿನಿ, ಸ್ವಲ್ಪ ಉಪ್ಪು ಅರಿಶಿಣ ಮತ್ತಂದ್ರೆ ಇದ್ರಾಗ ನಾ ಏನು ಮಾಡೀನಿ ಎರಡು ಟಮಟೆ ಕೊಯ್ದು ಹಾಕಿ ನೋಡ್ರಿ. ಇದಕ್ಕೊಂದು ನಾಲ್ಕೈದು ಸೀಟಿ ಮಾಡ್ಕೋತೀನಿ. ಇದು ಆಗತ್ತ ನಾನು ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಭಾಂಡೆ ಅವರಿ ಈಗ ಬಡ ಬಡ ಭಾಂಡೆ ತೊಳ್ಕೊತೀನಿ ನೋಡ್ರಿ. ನಾ ಮೋಸಮ್ ನೋಡ್ರಿ ಹೆಂಗೆ ಆಲಾಗತ್ತದ ಈಗ ನೋಡ್ರಿ. ಈಗ ಚಿಕ್ಕು ಮಿಕ್ಕು ಸ್ನಾನ ಮುಗಿಸ್ಕೊಂಬಂದಾರ. ಇಬ್ರು ಕಲ್ತ್ ಕೇಸಿಂದ ದೇವ್ರಿಗೆ ಪೂಜಾ ಮಾಡಕತ್ತಾರ ನೋಡ್ರಿ. ಇಬ್ರು ಕಲ್ತಿ ಕೇಸಿನ ಅಣ್ಣ ತಮ್ಮ ಕಲ್ತು ಹಂಗೆ ನಗ್ತಾರ ನೋಡ್ರಿ ಅವ್ರಾಗ. ಮಂದಿ ಎಲ್ಲ ಮುಂಜಾನೆ ಮೈ ತಕೊಂಡ್ರೆ ನಮ್ಮ ಮನ್ಯಾಗಿರೋ ಇಬ್ರು ಸಂಜೆ ಮೈ ತಕ್ಕೋತಾರ ನೋಡಿ. ಮುಂಜಾನೆ ನಾ ಮಾಡಿದೆ ಈಗ ಅವ್ರು ಮಾಡಕತ್ತಾರ ನೋಡ್ರಿ. ಬ್ಯಾಳಿ ಸಾರುನು ಆಗ್ಲಕತ್ತದ, ನನ್ನ ಭಾಂಡ್ಯ ತೊಳ್ಕೋದು ಭೀ ಐತ್ ನೋಡ್ರಿ.
ಹೇ, ಹಂಗೆ ಮಾಡ್ಬಾರ್ದು. ಅದು ಇದು ಹಚ್ಕೊಳಿ, ಪ್ರಸಾದ ಹಚ್ಕೊರಿ, ಅದ್ರಲ್ಲಿ ಹಚ್ಕೋದು.
ಅದೇ.
ನೋಡ್ರಿ ಈಗ ಇಷ್ಟು ಬಟ್ಟಿನೂ ಒಣಗ್ಸಿ ನೋಡ್ರಿ. ಈಗ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಹಾಕ್ಬಿಟ್ಟು ನೋಡ್ರಿ. ಇಲ್ಲಿ ತಳಗ ಇಷ್ಟು ಹಾಕೀನಿ, ಇಲ್ಲೆಲ್ಲ ಮ್ಯಾಗ ಒಂದ್ರ ಮ್ಯಾಗ ಒಂದು ಶರ್ಟ, ಈ ಕಡೆ ಪ್ಯಾಂಟ ಸಾಕ್ಸ್ ಅಂತೂ ಆ ಕಡೆ ಮನೆಗೆ ಒಣಗ್ಸೀನಿ. ಚಡ್ಡಿ ಪಡ್ಡಿ ಎಲ್ಲ ಅವ್ರ ಇಬ್ಬರದು ಪಾರ್ಗೋದೆಲ್ಲ ಆ ಕಡೆ ಒಣಗಿಸ್ಬಿಟ್ಟು ನೋಡ್ರಿ ನಾ ಈಗ. ಈಗ ಇಲ್ಲಿ ಹಾಕಿ ನೋಡ್ರಿ. ಈಕೆ ನೋಡಿ ಶಿವನ್ಯ, ಹಾಯ್. ಓಯ್ ಮಿಕ್ಕು.
ಇಲ್ಲಿ ಮಮ್ಮಿ ಬ್ಯಾಳಿ ಮಾಡ್ಲತ್ತಾಳ.
ಹ್ಞೂ ಬ್ಯಾಳಿ ಸಾರು ಮಾಡೋದು ನೋಡ್ದೆ ನೋಡ್ರಿ. ಯಾರು ಬಂದಾರ ನೋಡಿ, ಶಿವನ್ಯಾನು ಬಂದಾಳ ನೋಡ್ರಿ. ಈಗ ಏನು ಮಾಡತ್ತೀರಿ ನೀವು ಅಂತ ಕೇಳಕತ್ತಾಳ ಆಕಿ. ಗರ್ಮಿ ನೋಡ್ರಿ, ಗರ್ಮಿ ಯಾವ ಟೈಪ್ ಆಗ್ಯದ.
ಹಾಯ್ ಗರ್ಮಿ.
ಈಗ ಸಾರಾಗಣ, ಈಗ ಸಾರು ಅಲ್ಲಕತ್ತದ ನೋಡ್ರಿ. ಆ ಸಾರ್ ಜೊತೆ ನಾ ಏನ್ ಮಾಡ, ಬ್ಯಾಳಿ ಕುದ್ಸಕ್ ಹೋದಾಗ ನಾನು ಇದನ್ನು ಹಾಕಿದ್ದೆ, ಆಲೂನು ಹಾಕಿದ್ ನೋಡ್ರಿ ನಾ ಅದ್ರ ಜೊತೆ ಜೊತೆನೆ. ಬೆಳಗ್ಗೆ ಏನ್ರೆ ಮಾಡ್ಕೋಬೇಕಂತ ಕೇಸಿನ. ಸೊ ಇದು ಬ್ಯಾಳಿ ಆಗತ್ತ ನಾನು ಏನ್ ಮಾಡ್ತೀನಿ ಅಂದ್ರೆ ಅನ್ನ ತೊಳ್ಕೊಂಡು ಅಕ್ಕಿ ತೊಳೆದ್ ಕೇಸಿಂದ್ರ ಅನ್ನಕ್ಕೆ ಇಡ್ತೀನಿ ರೀ. ನಾ ನೋಡ್ರಿ ಈಗ ಮಸ್ತ್ ಅನ್ನತ್ತೀಗ ಬಿಸಿ ಬಿಸಿ ಈಗ ಸಾರು ರೆಡಿ ಮಾಡ್ಕೊಂಡಿನಿ. ಮತ್ತಂದ್ರೆ ಇಲ್ಲಿ ಅನ್ನಕ್ಕೆ ಇಟ್ಟಿ ನೋಡ್ರಿ. ಈಗ ಅನ್ನ ಆಲತ್ತದ, ಈಗ ಸೀಟಿ ಮಸ್ತ್ ಅನ್ನತ್ತ ಈಗ ಅನ್ನ ಆಲತ್ತದ. ಈಗ ಸಾರು ರೆಡಿ ಆಗ್ಯದ ನೋಡ್ರಿ. ನೋಡ್ರಿ ಈಗ ಚಿಕ್ಕು ಮಿಕ್ಕು ಇಬ್ರು ಕಲ್ತ್ ಕೇಸಿನ್ರಿ ಈಗ ಕೆಲಸ ಮಾಡಕತ್ತಾರ ಮಸ್ತ್ ಅನ್ನತ್ತು. ಅವ್ರು ಕೆಲಸ ಮಾಡಲಿ, ನಾ ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಸ್ನಾನ ಮಾಡ್ಕೊಂಬರ್ತೀನಿ ರೀ. ಅನ್ನ ಸಾರಿಗೆ ಎರಡಕ್ಕೆ ಇಟ್ಬಿಟ್ಟಿನಿ. ಈಗ ಅನ್ನ ಸಾರು ಆಗತ್ತನ ನಾನು ಏನು ಮಾಡ್ತೀನಿ, ಸ್ನಾನ ಮುಗಿಸ್ಕೊಂಬರ್ತೀನಿ ನೋಡ್ರಿ.
ಹ್ಮ್
ಚಿಕ್ಕು, ನೀ ಏನು ಕೆಲಸ ಮಾಡತ್ತಿದಪ್ಪ?
ನಾ ಕ್ಲಾಕ್ ಮಾಡ್ಲತ್ತ.
ಆ ಮಿಕ್ಕು ನೀನು?
ಕ್ಲಾಕ್ ಕ್ಲಾಕ್. ಹಿಂದಿ ಹಿಂದಿ ಹಿಂದಿ.
ಆ ಹ್ಞೂ ಸರಿ ಸರಿ, ಮಾಡಿ ಮಾಡ್ರಿ ಇಬ್ರು ಚಂದನತೆ ಕೆಲಸ ಮಾಡಿರಿ.
ನೋಡ್ರಿ, ಮೆಹಂದಿ ಪ್ರೋಗ್ರಾಮ್ ಮಾಡೋದ ಇಲ್ಲಿ ಸುಸ್ತತೆ.
हम्म कैसा लगा शिवन्या तेरे को मेहंदी?
अच्छी लग रही है।
उधर कैमरा में बता, कैसा लग रहा है?
अच्छी
अच्छी लग रही है। क्यों तो आंटी बहुत क्यूट लग रहा है, आंटी बहुत अच्छा लग रहा है। मुझे तो अच्छा नहीं लग रहा है यार। कैसा लग रहा है मेहंदी?
अच्छी लग रही थी, अच्छी लग रही है।
हाँ? अच्छी लग रही है। इतना ज्यादा मुझे ये कर रही है, मतलब प्रोत्साहन कर रही है, बोल रही है कि आंटी तुम बड़ी अच्छी लगा रही हो। पता तुम्हें ये यहाँ अच्छा लग रहा है, ये भी अच्छा लग रहा है, ये भी अच्छा लग रहा है, सच में अच्छा लग रहा है।
ನೋಡಿ ಫ್ರೆಂಡ್ಸ್ಗಳು ಅರ್ಧ ಗಂಟೆಲಿ ಮೆಹಂದಿ ಹಚ್ಕೊಳತ್ತಾರ. ನಾ ಹಂಗೆ ಫಿಲಮ್ ನೋಡ್ಕೊಂಡ್ ಕೂತೀನಿ. ಇಲ್ಲಿ ಪಪ್ಪ ಬ್ಯಾರೆ ಮಂದಿ ಅಲ್ಲಿ ಜಾಪರ್ಕಾಯಿ.
ನಮ್ಮ ಮೆಹಂದಿ ನೋಡಿ ಎಷ್ಟು ಕಷ್ಟಪಟ್ಟು ಮೆಹಂದಿ ಹಚ್ಚಿರತ್ತೀವಿ ಗೊತ್ತದ ಸುಮ್ಕುಂದೊಂದು. ಫೈನಲಿ ಫೈನಲಿ ನೋಡ್ರಿ, ನಾ ಮೆಹಂದಿ ಹಚ್ಚಿನಿ. ಹ್ಯಾಂಗ ಹಚ್ಚಿನಿ ನನಗರೆ ಗೊತ್ತಿಲ್ಲ. ಐಸೆ ಕರ್ ಪೀಚೆ ಕರ್ದೆ. ಹಾ, ಸೊ ಹಿಂಗ ಹಿಂಗೆ ಹಚ್ಚಿ ನೋಡ್ರಿ ನಾ ಶಿವನ್ಯಾಗ ಮೆಹಂದಿ. ಹ್ಯಾಂಗದ ನನಗೆ ನೀವೆಲ್ಲರೂ ಹೇಳ್ರಿ ಕಮೆಂಟ್ನ್ಯಾಗ. ಆ್ಯಂಡ್ ಸ್ಪೆಷಲಿ ಶಿವನ್ಯ तेरे को कैसा लगा वो बता।
बहुत अच्छी लग रही थी मैं।
बहुत अच्छी लगी। और पापा नु बंदर भैया आप बहुत अच्छी मेहंदी लगाते हो, नेक्स्ट टाइम मैं आपसे लगवाऊंगी पक्का वाला। तो अच्छा लगा ना? खुश, हैप्पी? ಫೈನಲಿ ಶಿವನ್ಯ ಈಗ ಮೆಹಂದಿ ಹಚ್ಚೋದು ಮುಗೀತ್ ನೋಡ್ರಿ. ಹೆಂಗ್ ಅನಿಸ್ಲತ್ತದ ನನಗೆ ನೀವೆಲ್ಲರೂ ಹೇಳ್ರಿ. तू अच्छी लग रही है ना तुझे? हैप्पी है ना तू?
बहुत अच्छी लग रही।
हाँ, अच्छा लग रहा है ना?
हम्म।
ಹ್ಞೂ ಅಂತ.
ಬರ್ರಿ ಎಲ್ಲರೂ ಊಟ ಮಾಡಮಂತ. ಊಟದಾಗ ಏನದ ಅಂದ್ರೆ ಮಸ್ತನಂತ ಬ್ಯಾಳಿ ಸಾರ, ಮತ್ತಂದ್ರೆ ಬಿಸಿ ರೈಸ್, ಮತ್ತಂದ್ರೆ ಉಳ್ಳಾಗಡ್ಡಿ ಅದ ನೋಡ್ರಿ. ಟೈಮ್ ಆಲತ್ತದ ಈಗ ಚಲೋ ಹನ್ನೊಂದು ಆಲಕತ್ತದ್ರಿ ಟೈಮ. ನಾವು ಈಗ ಊಟ ಮಾಡತ್ತೀವಿ ನೋಡ್ರಿ. ಒಂದು ಎಂಟಕ್ಕೆ ಎಲ್ಲ ಅಡ್ಗೆ ರೆಡಿ ಆಗಿತ್ತು. ಶಿವನ್ಯಾಗ ಮೆಹಂದಿ ಹಚ್ಲತ್ತಿದಲ್ರಿ, ಹಂಗಂತ ಕೆಸಿನ್ ಸ್ವಲ್ಪ ಲೇಟ್ ಆಯಿತು. ಡ್ಯಾನ್ಸ್ ನೋಡ್ರಿ, ನೀವು ಡ್ಯಾನ್ಸ್ ನೋಡ್ರಿ ನೀವು ಎಲ್ಲಕ್ಕಿಂತ ಫಸ್ಟಿಗೆ.
ನಾನೇ ಈಗ ಜಸ್ಟ್
ಇಷ್ಟು ಸಾಕು ಮಾಡ್ಯಾರ, ಇಷ್ಟು ಸಾಕು ಮಾಡ್ಯಾರ, ಇಷ್ಟೊತ್ತನ ಏನು ಕೇಳಬೇಡ ನೋಡ್ರಿ, ಅಷ್ಟು ಸಾಕು ಮಾಡಿ ಇಟ್ಬಿಟ್ಟಾರ ನೋಡ್ರಿ. ಈಗ ಊಟ ಮಾಡಿ ಶಿಸ್ತನಂತ ಮಕ್ಕೊಂಬಿಡ್ರಿ, ಇಲ್ಲಾಂದ್ರೆ ಭಾಳ ಹೋಳ್ಗೆ ಹಾಕ್ತೀನಿ ನೋಡ್ ನಾ.
ಐದಕ್ಕೆ ಬರ್ಕೋತೀನಿ ನಾ ರಾತ್ರಿ. ಯಾಕಂದ್ರೆ ನಾಳೆ ಚುಟ್ಟಿ ಅದ.
ರಾತ್ರಿ ಐದಕ್ಕೆ ಮಕ್ಕೋತಿ? ಐದಕ್ಕೆ ಮಕ್ಕೋತಾನಂತ.
ಸುಟ್ಟಿ ಇರ್ತಾವ ನೋಡ್ರಿ. ಊಟ ಎಲ್ಲ ಮಾಡಿದೆವು, ಜಸ್ಟ್ ಮಕ್ಕೋಬೇಕು. ಯಾಕೋ ಆರಾಮಿಲ್ಲ ಅಂತ ಮಕ್ಕೊಂಬಿಟ್ಟಳಕಿ. ಓ ಮಕ್ಕೊಂಬಿಟ್ಟು ನೋಡ್ರಿ, ಯಾಕೋ ಸ್ವಿಚ್ ಆಫ್ ಆದ್ರಿ, ಆರಾಮಿಲ್ಲ ಅಂತ. ಇವೆಲ್ಲ ಹಾಸಿ ಹಾಕದ ನೋಡ್ರಿ ಇಲ್ಲಿ. ಸೊ ಎಲ್ಲರೂ ವಿಡಿಯೋ ಇಷ್ಟ ಇತ್ತಪ್ಪ ಅಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಹಿಂಗೆ ನಮ್ಗೆ ತೋರಿಸ್ಕೊತೀರ ಅಂತ ಹೇಳ್ಕೊತಾ ಎಲ್ಲರಿಗೂ bye, good night, take care.